Sports Pack. Get six sports channels and two rupees seventy-two paise per day to subscribe to.
ತೆಲುಗುನಾ? ತೆಲುಗು ಅಲ್ರಿ, ಕನ್ನಡ. ಧೀರಜ್ welcome Dheeraj. Hello ಅಣ್ಣ, ನಾನು ಧೀರಜ್ ಕುಮಾರ್ ಚೌಗ್ಲ ಮಾತಾಡ್ತಿರೋದು. ಹೇಗಿದ್ದೀರಾ ಅಣ್ಣ? Good evening. ಚೆನ್ನಾಗಿದ್ದೀವಿ ರೀ ಧೀರಜ್, ನೀವು ಹೆಂಗದಿರಿ? ಬರ್ರಿ, ಚಹಾ ಕಾಫಿ ಆಯ್ತು ರೀ? ನಮ್ಮ ಮನೆಯಲ್ಲಿ ಇವತ್ತು ಏನು ತಿಂಡಿ ಅಂದರೆ ವಾಂಗಿ ಬಾತ್. ಆಫ್ಟರ್ನೂನ್ ಈವ್ನಿಂಗ್ ಎಲ್ಲ ಅದೇ ಸೇಮ್. ನಿಮ್ಮ ಮನೆಯಲ್ಲಿ ಇವತ್ತು ಏನು ತಿಂಡಿ? ನಮ್ಮ ಮನೆಯಲ್ಲಿ ರೊಟ್ಟಿ, ಪಲ್ಯ, ಅನ್ನ, ಸಾಂಬಾರು. ಒಂದು ಕಾಫಿ ಆಯಿತು. ನಿಮ್ಮದು ಕಾಫಿ ಆಯ್ತಾ ಅಣ್ಣ? ಆಗೈತೆ ನೋಡ್ರಿ ಧೀರಜ್. ಏನು ಮಾಡತ್ತೀರಿ? ಕನಸಿನಾಗ ಕರೆದಂಗ ಕತೆ. ಹುಟ್ಟಿದ ಊರಿಗೆ ಆದರ. Hi bro, me Nandini welcome. ಹುಟ್ಟಿದ ಊರಿಗೆ ಆದರ. ಬ್ಯಾಡ್ ನೈಟ್ ಏನಕ್ಕೆ ಅಣ್ಣ? ಸುಮ್ಮನೆ ರೀ, ಹಂಗೆ ಬೇಜಾರು. Indushree Reddy welcome. Tea coffee ಆತ್ರಿ? ನತ್ತೆ ಇದ್ದಾರೆ, ಅದಾರ, ಚಲೋ ಅದಾರ. ಏನು ಟೀ ಆಯ್ತಾ ಅಂತ ಕೇಳಲ್ವಾ ಬ್ರೋ? ಟೀ ಆಯ್ತು ರೀ ಅಂತ ಕೇಳೀನಿ ಆಗ. ಟೀ ಊಟ ಏನಾಯ್ತು ರೀ? ಎಲ್ಲ ಆಯ್ತಾ? ಯಾಕೆ ಅಣ್ಣ? ಸುಮ್ಮನೆ ರೀ ಹಂಗೆ. ಓಕೆ, ನಾನೇ ಕೇಳ್ತೀನಿ, ಟೀ ಆಯ್ತಾ? ಆಗೈತೆ ನೋಡ್ರಿ, ನಿಮ್ದು ಆಗೈತೆ ರೀ? ಸಲುವಾಗಿ ತಂದೆ ತಾಯಿಂದ ಏನಾದರ ಕನಸಿನಾಗ ಕರೆದಂಗ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಾಟಕ ಮಾಡಿತು ಸಂಸಾರ. ಮನಗಂಡ ಮದುವೆ ಮನಗಂಡ ನಿನ್ನ ಗಂಡ ಹಂಗಂತ ನನ್ನ ಗಂಡ ಹಂಗಂತ ಮೆರಿಯಾತಿದರ ಪೀಳಿಗೆ ಅಂತ ಸ್ವಪ್ನ ಹಡ್ಕೊಂಡು. ಏನು ಯಾರೂ ಇಲ್ಲ ಲೈವ್ಗೆ? ಯಾಕೆ ಲೈವ್ ಮಾಡಿದ್ರೆ ಆಗಲೇ ಸಂಜೆ ಐದು ಮಾಡ್ಬೇಕು ತಾನೆ? ಐದು ಬಿಜಿ ಇದ್ದೆ ರೀ. ಈಗ ಕಟ್ ಮಾಡ್ತೇನೆ, ಯಾರೂ ಬರತ್ತಿಲ್ಲ. ಮತ್ತು ಹನ್ನೊಂದು ಗಂಟೆಗೆ ಬರ್ತೇನೆ ರಾತ್ರಿ. ಕೈಯಲ್ಲಿ ಬ್ರೋ ಅದಾರೆ, ಒಳಗೆ ಒಳಗಡೆ ಇದ್ದಾರೆ. ಈಗ ಕಟ್ ಮಾಡ್ತೇನೆ, ಯಾರೂ ಬರತ್ತಿಲ್ಲ, ಬೇಜಾರಾತೈತಿ. ಮತ್ತು ಕಟ್ ಮಾಡಿ ಊಟ ಎಲ್ಲ ಮಾಡಿಕೊಂಡು ಹನ್ನೊಂದು ಗಂಟೆ ಲೈವ್ ಮಾಡ್ತೇನೆ. ಹನ್ನೊಂದು ಗಂಟೆ ಎಲ್ಲರೂ ಬರ್ತಾರೆ. ಪ್ಲೀಸ್ ಬ್ರೋ, ನಾನು ಇರ್ತೀನಿ, ಹೋಗಬೇಡಿ. ಹನ್ನೊಂದು ಗಂಟೆ ಬರ್ತೀನಿ ರೀ ರಾತ್ರಿ. ನಿನ್ನೆ ರಾತ್ರಿ ಹನ್ನೊಂದು ಗಂಟೆಗೆ ಬಂದೇನೆ, ಸಿಕ್ಕಾಪಟ್ಟೆ ಜನ ಬಂದಿದ್ದರು. ಸುಮ್ಮನೆ ಹಂಗೆ ಯಾರು ಬರ್ತಾರೋ ಇಲ್ಲ ಅಂತ ನೋಡೀನಿ, ಯಾರೂ ಬರತ್ತಿಲ್ಲ. ಹೋಗಿ ರಾತ್ರಿ ಹನ್ನೊಂದು ಗಂಟೆಗೆ ಬಂದು ಹನ್ನೆರಡು ಗಂಟೆವರೆಗೂ ಇರ್ತೀನಿ. ಓಕೆ. ನಿನ್ನ ಸಲುವಾಗಿ ತಂದೆ ತಾಯಿ ಪೂರ. ನಾನಿರಲ್ಲ ಬ್ರೋ, ಪ್ಲೀಸ್. ನಾನು ಇರಲ್ಲ, ನಾನು ಇರ್ತೀನಿ. ಇರಿ ಇರಿ, ಓಕೆ. ಇರಿ ಇರಿ, ನೀವು ಇರೋವರೆಗೂ ಇರ್ತೇನೆ. ಒಂದು ಐದು ಹತ್ತು ನಿಮಿಷ ಆಮೇಲೆ ಹೋಗ್ತೇನೆ. ಓಕೆ. ಮನಗಂಡ ಮದುವೆ ನಿಮ್ಮ ಮತ್ತೆ ಸಮಾಚಾರ ಹೇಳಿ, ಹೇಳ್ರಿ ನಂದಿನಿ, ಏನು ಸಮಾಚಾರ? ಮನಗಂಡ ಮದುವೆ ನಿನ್ನ ಗಂಡ ಹಂಗಂತ, ನಿನ್ನ ಗಂಡ ಹಿಂಗಂತ. ಓಕೆ, ಏಳು ಐವತ್ತಾಗಿದೆ, ಏಳು ಐವತ್ತೈದಿಗೆ ಹೋಗಿ. ಓಕೆ, ಹೋಗುತ್ತೇನೆ. ಓಕೆ ಓಕೆ. ಊಟ ಮತ್ತು ಊಟ ಇನ್ನೂ ಎಲ್ಲಾರೇ ಮಾಡಬೇಕು. ನಿಮ್ಮದು ನಿಮ್ಮದು ಊಟ ಆಯಿತಾ? ನಿಮ್ದಿನ ಊಟ ಆಗಿರಲ್ಲ ಬಿಡ್ರಿ, ಯಾಕಂದರೆ ಇನ್ನೂ ಟೈಮ್ ಆಗಿಲ್ಲಲ್ಲ. ಈಗ ಏಳು ಗಂಟೆ ಆಗೈತಿ.
Diwali advance ಶುಭಾಶಯ, ಹ್ಯಾಪಿ ದಿವಾಲಿ ಅಡ್ವಾನ್ಸ್. ನೋ, ನಾವೆಲ್ಲ ದೀಪಾವಳಿ ಆಚರಿಸಲ್ಲ, ನಮ್ಗೆ ಯಾರೂ ವಿಶ್ ಮಾಡಬೇಡ್ರಿ ದಯವಿಟ್ಟು. Hi bro Bhagesh, hi hi Bhagesh, hi. ಮತ್ತೆ ಯಾರೋ ಬಂದರು, ಭಾಗೇಶ್ ಅವ್ರು ಬಂದ್ರಿ, ಯಾರೋ ಬಂದರು ನೋಡ್ರಿ, ಭಾಗೇಶ್ ಅವ್ರು ಬಂದರು, ಭಾಗೇಶ್ ಅವರು, ಭಾಗೇಶ್. ಈ ವರ್ಷ ದೀಪಾವಳಿ ಆಚರಿಸಲ್ಲ. ಸಲುವಾಗಿ ತಂದೆ ತಾಯಿ ನಾನು. ಯಾಕೆ ಆಚರಿಸಲ್ಲ ನೀವು? ಕ್ರಿಶ್ಚಿಯನ್ನ ಇಲ್ಲ ಹಿಂದೂನೇ? ವರ್ಷ ಆಚರಿಸ್ತೀವಿ, ಈ ವರ್ಷ ಆಚರಿಸೋದಿಲ್ಲ. ಈ ವರ್ಷ ಟೈಮ್ ಸರಿ ಇಲ್ಲ ನಮ್ಮದು, ಹಂಗಾಗಿ ನೋಡೋಣ ಮುಂದಿನ ವರ್ಷ. ಓಕೆ. ಯಾಕೆ ಸೆಲೆಬ್ರೇಟ್ ಮಾಡಲ್ಲ ಹೇಳಿ ಪ್ಲೀಸ್. ಯಾಕೆ ಸೆಲೆಬ್ರೇಷನ್ ಮಾಡಲ್ಲ? ಸುಮ್ಮನೆ ಹಂಗೆ. ಈ ವರ್ಷ ಸ್ವಲ್ಪ ಟೈಮ್ ಸರಿ ಇಲ್ಲ, ಅದಕ್ಕೆ. ಪ್ಲೀಸ್ ಹೇಳಿ ಬ್ರೋ. ಅದೇ ರೀ, ಸುಮ್ಮನೆ ಟೈಮ್ ಸರಿ ಇಲ್ಲ, ಬೇಜಾರಲ್ಲಿದ್ದೀವಿ, ಅದಕ್ಕೆ ಬೇಜಾರಲ್ಲಿದ್ದೀವಿ, ಹಾಗಾಗಿ ಆಚರಿಸೋದಿಲ್ಲ. ಹೇಳಿಲ್ಲ, ಹೇಳಿ ಅಲ್ಲ, ಅದೇ ಹೇಳಿದ್ನಲ್ಲ, ಬೇಜಾರಲ್ಲಿ ಇದ್ದೀವಿ ಅಂತ. ಗಂಡ ಹಂಗಂತ ಗಂಡ ಹೀಗಂತ ಮಿರಿಯ. ಸಿಕ್ಕಂತ ಸಟ್ನ ಹುಡ್ಕೊಂಡು ಸೇರುವಂತ ಮಗಟ್ಟು ಓಕೆ, ಏಳು ಐವತ್ತೈದು ಆಯಿತು. Okay, bye. Okay, ನಿಮಗೂ ಕೂಡ ಬಾಯ್. ನಾನು ಕಟ್ ಮಾಡ್ತೇನೆ, ಮತ್ತು ಹನ್ನೊಂದು ಗಂಟೆಗೆ ಬರ್ತೇನೆ. ಟೈಮ್ ಸಿಕ್ಕರೆ ಬನ್ನಿ, ಇಲ್ಲ ಅಂದರೆ good night, bye. Vittal Tarihal, hi bro. Hi ರೀ ವಿಠಲ್, welcome. ಏಳು ಐವತ್ತೈದು ಆಯಿತು, bye. Okay okay Nandini, bye. Okay, ಎಲ್ರಿಗೂ bye, bad night, good night ಎಲ್ಲನೂ. ಓಕೆ, ಮತ್ತೆ ನಾ ಮತ್ತೆ ಹೇಳಿ ಹೇಳ್ಬೇಕ್ರಿ ವಿಠಲ್ ಬ್ರದರ್ಸ್, ರಾತ್ರಿ ಹನ್ನೊಂದು ಗಂಟೆಗೆ ಬರ್ತೇನೆ. ಈಗ ಎಲ್ಲರಿಗೂ bye. Mental, thank you. Live ಮುಗೀತಾ? ಮುಗೀತ್ರಿ, ಮತ್ತೆ ಹನ್ನೊಂದು ಗಂಟೆಗೆ. Thank you, thank you so much. Okay, thank you, thank you so much. Bye ಎಲ್ಲರಿಗೂ bye. Sorry, no sorry, bye, good bye ಎಲ್ಲರಿಗೂ bye. No sorry, bye, good bye ಎಲ್ಲರಿಗೂ ಗುಡ್ ಬಾಯ್.